ಶ್ರೀ ಗುರುಭ್ಯೋ ನಮಃ. ಜಗತ್ತಿನ ಸಮಸ್ತ ಜನತೆಗೆ ತಮ್ಮೆಲ್ಲರ ಆತ್ಮಕ್ಕೆ ಶರಣಾರ್ಥಿಗಳು. ಜೀವನ ಸತ್ಯ ದರ್ಶನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಷಯ ಮನುಷ್ಯನ ಉಸಿರಾಟ ಮತ್ತು ಅವನ ಚಂಚಲ ಬದುಕು. ಒಬ್ಬ ಮನುಷ್ಯ ಪ್ರತಿನಿತ್ಯ ಉಸಿರಾಡ್ತಾನೆ, ಆದರೆ ಉಸಿರಿನ ಬಗ್ಗೆ ಗಮನವೇ ಇರೋದಿಲ್ಲ. ಅದಕ್ಕೆ ಕಾರಣ ಸಾವಿರಾರು ಇರಬಹುದು, ಸಾವಿರಾರು ಅಡೆತಡೆಗಳು ಇರಬಹುದು. ಆದರೆ ಮೂಲ ಕಾರಣ ಹುಡುಕುತ್ತಾ ಹುಡುಕುತ್ತಾ ಸಾಗಿದಾಗ ನಮಗೆ ಸಿಗುವ ಉತ್ತರ, ನಮ್ಮ ಮೇಲೆ ನಮಗೆ ಪ್ರಜ್ಞಾಸ್ಥಿತಿ ಕಡಿಮೆ ಎಂದೇ ಅರ್ಥ. ಈ ಪ್ರಜ್ಞಾಸ್ಥಿತಿ ಕಡಿಮೆ ಆಗಲು ಕಾರಣ ಏಕಾಗ್ರತೆ ಕೊರತೆ ಅಥವಾ ನಮಗೆ ತಿಳಿಯದೆ ಗೊತ್ತಾಗದ ರೀತಿಯಲ್ಲಿ ಕಣ್ಣಿನಿಂದ, ಕಿವಿಯಿಂದ, ಸ್ಪರ್ಶದಿಂದ, ಸುವಾಸನೆಯಿಂದ ಬಾಹ್ಯ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಬರುವುದರಿಂದ. ಈ ಬೇಡವಾದ ಕೆಲವು ಆಲೋಚನೆಗಳು ಗೊತ್ತಾಗದಂತೆ ಮನಸ್ಸಿನೊಳಗೆ ಸೇರುವುದಕ್ಕೂ ಒಂದು ಕಾರಣ ಇದೆ. ಅದೇ ಸಂಸ್ಕಾರದ ಕೊರತೆ ಅಥವಾ ಒಂದು ವಸ್ತುವಿನ ಮೇಲೆ ಅಪಾರವಾದ ಮೋಹ, ಆಸೆ, ಆಕರ್ಷಣೆ. ಇದನ್ನು ಕೇಳಿದ ಒಬ್ಬ ವ್ಯಕ್ತಿ ಒಬ್ಬ ಋಷಿಮುನಿಯ ಹತ್ತಿರ ಹೋಗಿ ವಂದಿಸುತ್ತಾ, ಪ್ರಣಾಮಗಳು ಗುರುವರ್ಯ, ನನ್ನದೊಂದು ಕೋರಿಕೆ ಮತ್ತು ಅಭಿಲಾಷೆಯ ಪ್ರಶ್ನೆ ಇದೆ. ಅದನ್ನು ಬಿಡಿಸಿ ಹೇಳಿದರೆ ನನ್ನ ಜೀವನಕ್ಕೆ ಒಂದು ದಾರಿ ಸಿಗುತ್ತದೆ ಎಂದು ಅನಿಸಿದೆ. ಅದಕ್ಕಾಗಿ ತಮ್ಮ ದರ್ಶನಕ್ಕೆ ಬಂದಿರುವೆ ಎಂದು ಹೇಳಿದ ಮತ್ತು ತಾನು ಕೇಳಿದ ಆ ಸಂದರ್ಭವನ್ನು ಮತ್ತು ಅದರ ವಿಚಾರವನ್ನು ತಿಳಿಸಿದ. ಆಗ ಆ ಋಷಿಮುನಿಗಳು, ಗುರುಗಳು ಹೇಳ್ತಾರೆ, ಈ ಉಸಿರಾಡುವುದು ಆ ಋಷಿಮುನಿಗಳಿಗೆ ಕೇಳ್ತಾನೆ ಈ ಒಬ್ಬ ವ್ಯಕ್ತಿ, ಗುರುಗಳೇ, ಈ ಉಸಿರಾಡ ಉಸಿರಾಡುವುದು ಎಂದರೆ ಏನು? ಜಗತ್ತಲ್ಲಿ ಮನುಕುಲ ಉಸಿರಾಡ್ತಾನೇ ಇದೆಯಲ್ಲವೇ? ಮತ್ತು ಈ ಪ್ರಜ್ಞೆ ಎಂದರೇನು? ಪ್ರಪಂಚದಲ್ಲಿ ಮನುಕುಲ ಮನುಜರು ಪ್ರಜ್ಞೆಯಿಂದಾನೇ ತಾನೇ ವ್ಯವಹರಿಸುತ್ತಿರುವುದು, ಜೀವನ ನಡೆಸುತ್ತಿರುವುದು ಎಂದು ಕೇಳಿದ. ಆಗ ಗುರುಗಳು ಹೇಳ್ತಾರೆ, ನೋಡು, ಇದು ತುಂಬ ಸೂಕ್ಷ್ಮ ವಿಚಾರ ಮತ್ತು ಜೀವನದ ದಾರಿ ದೀಪದ ಮಾರ್ಗ. ಇದೇನಾದರೂ ನಿನಗೆ ತಿಳಿದರೆ ನಿನ್ನ ಬದುಕು, ನಿನ್ನ ಆಸೆ, ನಿನ್ನ ಐಶ್ವರ್ಯ, ನಿನ್ನ ಯೌವನ ಎಲ್ಲದಕ್ಕಿಂತ ಮಿಗಿಲಾಗಿ ನೀನು ಈ ಭೂಮಿಯ ಮೇಲಿರುವಷ್ಟು ಕಾಲದವರೆಗೂ ನೀನು ಮತ್ತು ನಿನ್ನ ಕುಟುಂಬ ಎಲ್ಲರೂ ಸ್ವರ್ಗದಲ್ಲಿ ಇದ್ದಷ್ಟು ಆತ್ಮಾನಂದ ಮತ್ತು ನೆಮ್ಮದಿ ಜೀವನವನ್ನು ಬದುಕುತ್ತೀಯ. ಇದು ಸುಳ್ಳಲ್ಲ. ನಿನಗೆ ದೇಹ ಮತ್ತು ಆತ್ಮವನ್ನು ಕೊಟ್ಟ ನಿನ್ನ ಹಡೆದ ತಾಯಿಯ ಪಾದದಾಣೆಗೂ ಸತ್ಯ. ಭಾಗ ಎರಡು ಮುಂದುವರಿಯುತ್ತದೆ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಬೆಂಬಲ. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. All the best. ಸಮಸ್ತ ಜನತೆಗೆ ವಂದನೆಗಳು.